ಎಲ್ಲರೂ ಈ ಬೆಂಗಳೂರಿಗೆ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಬರ್ತಾರೆ. ಆದರೆ ಈ ಸಿಟಿಲಿ ಜೀವನ ಮಾಡೋದೇ ಒಂದು ದೊಡ್ಡ ಸಾಧನೆ. ಸಾಫ್ಟ್ವೇರ್, ಹಾರ್ಡ್ವೇರ್, ಆವೇರ್, ಈವೇರ್ ಎಲ್ಲರೂ ಹಾಕೋದು ಅಂಡರ್ವೇರ್. ಆದರೆ ಆ ಅಂಡರ್ವೇರ್ ಅನ್ನೋದನ್ನ ಕೆಲವರು ತೋರಿಸ್ಕೊಂಡು ತಿರುಗಾಡ್ತಾರೆ. ಕಾರಣ, ನಮ್ಮ ಕೆಲವರಿಗೆ ಪ್ಯಾಂಟ್ ನೆಲಕ್ಕೆ ಉಜ್ಜಿದ್ರೇನೆ ಮಜಾ, ಶರ್ಟ್ ಅಂಡಿಗೆ ಹೊಡೆದ್ರೇನೆ ಮಜಾ. ನೋಡಿ, ನಮ್ಮಲ್ಲಿ ಯಾರು ಯಾರ್ದನ್ನು ಎತ್ತಬಾರ್ದು, ಎತ್ತಿದ್ರೆ ಈ ಥರದ ಅನುಭವ ಆಗುತ್ತೆ. ನಮ್ಮ ಬೆಂಗಳೂರಂತೂ ಕಂಪ್ಲೀಟ್ ಬ್ಯುಸಿ. ಇಲ್ಲಿ ಸಾವಿರಾರು ಜನ ಸಾವಿರಾರು ಕನ್ಸುಗಳನ್ನ ಇಟ್ಕೊಂಡು ಬರ್ತಾರೆ. ಆದರೆ ಕೆಲವರು ಕನ್ಸುಗಳು ನಮ್ಮ ಬೆಂಗಳೂರು ಟ್ರಾಫಿಕ್ ಥರನೇ ಜಾಮ್ ಆಗಿ ನಿಂತಿದೆ. ಈ ರೀತಿ ಕನ್ಸುಗಳನ್ನ ಇಟ್ಕೊಂಡು ಬಂದವರಲ್ಲಿ ನಾನು ಒಬ್ಬ. ಸಿನಿಮಾದಲ್ಲಿ ಆಕ್ಟರ್ ಆಗಬೇಕು ಅನ್ನೋ ಆಸೆಯಿಂದ ಬಂದೆ. ಅವತ್ತು ಗಾಡ್ ಫಾದರ್ ಅಂತ ನನಗೆ ಯಾರೂ ಇರಲಿಲ್ಲ. ಪೇಪರ್ ಯಾಡ್ ನೋಡಿದ್ ನಾನು ಐದು ಸಾವಿರ ರೂಪಾಯಿ ಕೊಟ್ಟು ಫೋಟೋ ಶೂಟ್ ಮಾಡಿಸಿದೆ. ಫೋಟೋ ನೋಡಿ ಅನ್ಕೊಂಡೆ ನಾನು ಹೀರೋ ಆಗ್ತೀನಿ ಅಂತ. ಆದರೆ ಬ್ಯಾಡ್ ಲಕ್, ಹಾಗೂ ಹೀಗೂ ಅವಕಾಶ ಸಿಕ್ತು. ಖುಷಿಯಿಂದಲೇ ಶೂಟಿಂಗೂ ಹೋದೆ. ಆದರೆ ಅಲ್ಲಿ ಇಪ್ಪತ್ತಾರು ಜನ ಹುಡುಗರು, ಇಪ್ಪತ್ತಾರು ಜನ ಹುಡುಗಿಯರು ಕೈ ಕೈ ಇಟ್ಕೊಂಡು ಓಡೋ ಸೀನ್. ಅವ್ರ ಮಧ್ಯೆ ನಾನು ಒಬ್ಬ. ಕ್ಯಾಮ್ರಾದಲ್ಲಿ ನನ್ನ ಮುಖ ಕಾಣಲೇ ಇಲ್ಲ. ಶೂಟಿಂಗ್ ಮುಗಿಸಿ ಮನೆಗೆ ಬರಬೇಕಾದ್ರೆ ನಮ್ಮ ಊರಿನವ್ರದೆಲ್ಲ ಫೋನ್ ಬರ್ತಾ ಇತ್ತು.
ಏನ್ ಮಗ, ಸಿನಿಮಾದಲ್ಲಿ ಪಾರ್ಟ್ ಮಾಡ್ಯವನಿ ಅಂದೆ, ಪರ್ದೆ ಮೇಲೆ ನಿನ್ ಫೇಸೇ ಕಾಣ್ಲೇ ಇಲ್ವಲ್ಲ?
ಬುಡ್ಲಾ ಹೋಗ್ಲಿ, ಪಿಕ್ಚರ್ ಪೂರ್ತಿ ಬರೀ ಚಡ್ಡಿ ಹಾಕೊಂಡ್ರೆ ಹೆಣ್ಮಕ್ಳನ್ನ ತೋರ್ಸವ್ರೆ. ನಿನ್ನೋಡ ಎಡೆಯಲ್ಲಿ ಹಂಗಾರ ಹೋಗಿ ಕಣ್ ತಂಪ್ ಮಾಡ್ಕೊಂಡ್ ಬಂದ.
ಹೀರೋ ಆಗ್ತೀನಿ ಅಂತ ಬಿಲ್ಡಪ್ ಕೊಟ್ಕೊಂಡಿದ್ದು ನಾನು ಮುಖನೇ ಕಾಣದೇ ಇರೋ ಸೀನಲ್ಲಿದ್ದೀನಿ ಅಂತ ಹೇಗಿಲ್ಲಿ. ಅಲ್ಲಿಂದ ಶುರುವಾಯಿತು ಸಿನಿಮಾ ಜರ್ನಿ. ಸುಮಾರು ಇನ್ನೂರಿಂದ ಇನ್ನೂರೈವತ್ತು ಸಿನಿಮಾ ಜೂನಿಯರ್ ಆರ್ಟಿಸ್ಟ್. ಅಷ್ಟಿದ್ರು ಎಲ್ಲೂ ನನ್ನ ಮುಖ ಮಾತ್ರ ಕ್ಯಾಮ್ರಾದಲ್ಲಿ ಕಾಣಲೇ ಇಲ್ಲ. ಸುಮಾರು ಡೈರೆಕ್ಟರ್ ಹತ್ರ ಕ್ಯಾಮ್ರಾದಲ್ಲಿ ಮುಖ ಕಾಣೋ ಥರ ಒಂದು ಚಾನ್ಸ್ಗಾಗಿ ತುಂಬ ಕೇಳ್ಕೊಂಡೆ. ಒಬ್ಬರು ಚಾನ್ಸ್ ಕೊಡಲಿಲ್ಲ. ಅವತ್ತೇ ಡಿಸೈಡ್ ಮಾಡಿದೆ, ನಾನು ಯಾರ ಹತ್ರನೂ ಚಾನ್ಸ್ ಕೇಳೋ ವ್ಯಕ್ತಿ ಆಗಬಾರ್ದು, ಕೊನೆ ಪಕ್ಷ ಒಂದು ಹತ್ತು ಜನಕ್ಕಾದ್ರೂ ಕೆಲಸ ಕೊಡೋ ವ್ಯಕ್ತಿ ಆಗಬೇಕು ಅಂತ ಅನ್ಕೊಂಡು ಒಂದು ಸಿನಿಮಾ ಡೈರೆಕ್ಷನ್ನು ಮಾಡಿದೆ.
ನಿನ್ನ ಏಯ್ ನನ್ನ ಮಗನೇ ನಿಂತ್ಕೊಳ್ಳಲೇ. ಅಯ್ಯೋ ನನ್ನ ಮಗನೇ ನಿಂತ್ಕೊ ಅಂದ್ರೆ ಓಡ್ತಾ ಇದೀಯ ನಿನ್ನ.
ನಂಗೇನು ಮಾಡ್ಬೇಡ, ನಂಗೇನು ಮಾಡ್ಬೇಡ.
Cut cut cut, shot okay. ರೀ ಕ್ಯಾಮ್ರಾಮನ್ ಸರ್ ಬರ್ರಿ ಇಲ್ಲಿ.
ಹಾಂ
ರೀ ಮೇಕಪ್ ಹಾಕ್ರಿ ಅವನಿಗೆ ಬ್ಲಡ್ ಹಾಕ್ ಮಲಗಿಸ್ರಿ, ಅವಳನ್ನ ನಿಲ್ಸ್ರಿ.
ಸರ್ ಆಯ್ತು ಸರ್.
ರೀ ಕ್ಯಾಮ್ರಾಮನ್ ಇವನ್ ಬಾಡಿ ಸಜೆಷನ್ ರೀ, ಅವಳ ಪೊಸಿಷನ್ ರೀ.
ಸರ್ ಬಾಗುರು ಬಿಸ್ಕೋ.
ಹೇಯ್, ತಳ್ಬೇಡ ಕಣಲ್ಲಿ.
ಸತ್ತೋಗಿರೋ ಬಾಡಿಗೆ ಹೆಂಗ್ ಸರ್ ಪೊಸಿಷನ್ ಕೊಡೋದು?
ರೀ ಬರ್ರಿ ಇಲ್ಲಿ, ಆಲ್ರೆಡಿ ಮಲ್ಕೊಂಡ್ಬಿಟ್ಟೇನಪ್ಪ.
I am ready sir.
Very good. ಏ ಟಚ್ ಅಪ್ ಮಾಡ್ರಿ ಅವಳಿಗೆ.
ಏ ಟ್ರಾಲಿ ಶಿಫ್ಟ್ ಮಾಡೋ. ಏ ರಿಫ್ಲೆಕ್ಟರ್ ಎತ್ಕೊಂಬರಲ್ಲ, ಬೇಗ ಬೇಗ.
ಏ ಸಾಕ್ ತೆಗಿ ಹೋಗತ್ಲಾಗೆ. ಏ ಬರ್ರಿ ಇಲ್ಲಿ ಮಲ್ಕೊಳ್ರಿ, ಹಾಕ್ರಿ ಇಲ್ಲಿ ಕ್ಯಾಮ್ರಾ ಕೊಡ್ರಿ ಅವಳಿ ಫೋಕಸ್.
ಯಪ್ಪ
ಆಗಿಲ್ಲ ಬಾಡಿ ಸಜೆಷನ್ ಅವಳ ಪೊಸಿಷನ್.
ಸರಿ ಆಯ್ತು ಬಿಡಿ ಸರ್.
ಏಯ್ ಬಾಯ್ ಮುಚ್ಚ್ರಿ, ನಿಮ್ಮನ್ನೆಲ್ಲ ಹಾಕೊಂಡು ಸಿನಿಮಾ ಮಾಡ್ತಿದ್ದೀನಲ್ಲ, ನನಗ್ ಬುದ್ಧಿ ಇಲ್ಲ.
ಏ ಸುಮ್ಮನೆ ಇರಿ ಸರ್, ಇದು ಸಿನಿಮಾ ರೂಲ್ ಅಲ್ಲ.
ಏ ರೂಲ್ಸ್ ಇಟ್ಕೊಂಡು ಸಿನಿಮಾ ಮಾಡಿದ್ರೆ ಎಲ್ಲ ಸಿನಿಮಾನು ಒಂದೇ ತರ ಬರುತ್ತೆ, ಸುಮ್ಮನೆ
ಏ
ರೀ ರೂಲ್ಸ್ ಬ್ರೇಕ್ ಮಾಡಿದ್ರೇನೆ ಅದನ್ನ ಡಿಫ್ರೆಂಟ್ ಸಿನಿಮಾ ಅನ್ನೋದು.
ಏಯ್ ಸುಮ್ಮನೆ. ಈ ಸಿನಿಮಾಕ್ ಡೈರೆಕ್ಟರ್ ನಾನು, ನೀನಲ್ಲ. ನೋಡಮ್ಮ, ನಾನು ಹೇಳ್ದಂಗೆ ನೀನ್ ಮಾಡ್ಬೇಕೇನು? ಕ್ಯಾಮ್ರಾ ನೋಡಮ್ಮ, ಹೆದರ್ಕೆಯಿಂದ ಹಂಗೆ ರೈಟ್ ನೋಡಮ್ಮ.
ರೋಲಿಂಗ್.
ಹಾಗೆ ಹೆದರಿಕೆಯಿಂದ ಲೆಫ್ಟ್ ನೋಡಮ್ಮ, ಹಾಗೆ ಹೆದರಿಕೆಯಿಂದ ಮತ್ತೆ ಮೇಲೆ ನೋಡಮ್ಮ, ರಪ್ಪ ಅಂತ ಬಾಡಿ ನೋಡಮ್ಮ. ಆ ಯಾಕಮ್ಮ ಗಂಟ್ಲು ಮುರಿದೋಯ್ತಾ?
ನೀವೇ ಹೇಳುದ್ರಲ್ಲ ಬಾಡಿ ನೋಡು ಅಂತ.
ಏ ನಾನು ಹೇಳಿದ್ ಸತ್ತೋಗಿರೋ ಬಾಡಿ ನೋಡು ಅಂತ, ನಿನ್ ಬಾಡಿ ಯಾರು ನೋಡ್ಕೊಳಕ್ ಹೇಳಿದ್ರು ಕಟ್ ಮಾಡ್ರಿ. ಆಕ್ಟಿಂಗ್ ಅಂದ್ರೆ ಏನಂತ ಗೊತ್ತಿರಲ್ಲ, ಆಕ್ಟ್ ಮಾಡಕ್ ಬರ್ತಾವ ಬೇವರ್ಸಿ ಮುಂಡೆ. ಈ ರೀತಿ ಕಲೆನೇ ಗೊತ್ತಿಲ್ಲದವ್ರನ್ನ ಹಾಕೊಂಡು ಸಿನಿಮಾ ಮಾಡಿ ನನ್ನ ಸಿನಿಮಾ ಅಟ್ರು ಫ್ಲಾಪ್ ಆಗೋಯ್ತು. ಈಗ ಇನ್ನೊಂದು ಕತೆ ಇಟ್ಕೊಂಡು ಸಿನಿಮಾ ಮಾಡೋದಕ್ಕೆ ಪ್ರೊಡ್ಯೂಸರ್ ಹುಡುಕ್ತಾ ಇದ್ದೀನಿ.
ಲೇ, ನನ್ನ ಫ್ಯಾಕ್ಟ್ರಿಯಲ್ಲಿ ಟೆಂಪರವರಿ ಆಗಿ ಟೆಂಪೋ ಓಡಿಸ್ತಿದ್ದ ಅಲಾಲ್ ಟೋಪಿ ನನ್ನ ಮಗನೇ, ನನ್ನ ಹತ್ರ ಬಡ್ಡಿಗೆ ದುಡ್ಡು ತಗೊಂಡು ನೀನು ಪ್ರೊಡ್ಯೂಸರ್ ಅನ್ನಿಸ್ಕೊಂಡ್ಬಿಟ್ಟಲ್ಲೋ. ನೀನು ಕೊಟ್ಟಿರೋ ಆರಕ್ಕೆ ಮೂರು ಸೇರಿಸಿ ಒಂಬತ್ತು ಲಕ್ಷ ಆಗೈತೆ. ಕಿತ್ಕೊಳ್ಳೋಣ ಅಂದ್ರೆ ನಿನ್ನ ಹತ್ರ ಏನು ಇಲ್ವಲ್ಲೋ. ನೋಡು, ಮೊದಲೇ ಕಾವೇರಿ ನದಿಯಲ್ಲಿ ನೀರಿಲ್ಲ. ಇನ್ನು ಮೂರ್ ದಿವಸದಲ್ಲಿ ನನ್ ದುಡ್ಡು ತಂದು ಮಡಗ್ಲಿಲ್ಲ ಅಂದ್ರೆ ಅದೇ ಕಾವೇರಿ ಮಣ್ಣಲ್ಲಿ ನಿನ್ನ ಊತ ಹಾಕ್ಬಿಡ್ತೀನಿ ಮಗನೇ. ಲೇ, ಫೋನ್ ಇಡೋ ಬೇವರ್ಸಿ.
ಏ ಬಿಡ್ರೋ ನನ್ನ, ಏಯ್ ಬಿಡ್ರೋ ಬಿಡ್ರೋ ನನ್ನ, ನನ್ನನ್ನು ಯಾಕೋ ಎಳ್ಕೊಂಬಂದಿರೋದು?
ಏಯ್ ನಡಿಯೋ
ಬಾರೋ.
ಏಯ್, ಯಾರೋ ಇವನು? ಇವಂದೇನ್ ಕಿರುಕ್ಕು?
ಅಕ್ಕ, ಆ ಸಿನಿಮಾ ಡೈರೆಕ್ಟರ್ ಪುಲ್ಲಿಂಗ ಅನ್ನೋನ್ಗೆ ದುಡ್ಡು ಕೊಟ್ಟಿದ್ವಲ್ಲ.
ಆ ಕಂತ್ರಿ ನಾಯಿ ಮನೆಗಳು ಚೇಂಜ್ ಮಾಡ್ಕೊಂಡು ಕೈಗೆ ಸಿಗ್ತಿಲ್ಲ.
ಅವ್ನ ಶಿಷ್ಯ ಈ ಜುಟ್ಟು ಸಿಗ್ತಾ ಎತ್ತಾಕೊಂಡ್ ಬಂದಿದೀವಿ ಎರಡು ಬಿಟ್ಟಿ.
ಏಯ್, ಎಲ್ಲೋ ನಿನ್ ಗುರು ಕುಳ್ಳ ಆ ಓತಿ ಖ್ಯಾತ?
ಹಲೋ ಮೇಡಮ್, ಆ ಪುಲ್ಲಿಂಗ ನನ್ನ ಗುರು ಅಲ್ಲ. ನಿಜ ಹೇಳ್ಬೇಕಂದ್ರೆ ನಾನೇ ಅವನ ಗುರು. ಅದೆಂಥದ್ದೋ ತೀರ್ಥ ಕುಡಿಯೋ ಹಳ್ಳಿಯಿಂದ ಬಂದು ಏನೂ ಕೆಲಸ ಇಲ್ಲದೆ ಗಾಂಧಿನಗರದಲ್ಲಿ ಗಲ್ಲಿ ಗಲ್ಲಿ ಸುತ್ತಾ ಇದ್ದ. ಅವನ್ನ ಕರ್ಕೊಂಬಂದು ಹಾಗಲ್ಲ ಹೀಗೆ ಅಂತ ಬುದ್ಧಿ ಹೇಳಿ ಬದುಕೋ ದಾರಿ ತೋರಿಸ್ಕೊಟ್ಟಿದ್ದು ನಾನೇ. ಅದಕ್ಕೆ ನಾನೇ ಅವನು ಗುರು.
ಹಂಗಾದ್ರೆ ಅವನಿಗೆ ನಾಲ್ಕು ಬಿಟ್ರೆ ನಿನಗೆ ಎಂಟು ಕೊಡ್ಬೇಕು ಅನ್ಸುತ್ತೆ ನೋಡು.
ಯಾಕೆ ಮೇಡಮ್?
ಅಂತ ನಾಯಿ ನರಿಗಳಿಗೆ ಬದುಕೋ ದಾರಿ ತೋರಿಸ್ಕೊಟ್ಟೆ ನೋಡು, ಅದಕ್ಕೆ. ಸರಿ, ಅವನ್ ನಂಬರ್ ಆದ್ರೂ ಐತೆ ತಾನೇ ನಿನ್ನ ಹತ್ರ?
ಇದೇ ಮೇಡಮ್, ಮೊನ್ನೆ ತಾನೇ ನಂಬರ್ ಚೇಂಜ್ ಮಾಡ್ದ.
ಈಗೇನ್ ಮಾಡ್ತಾವನೆ ಆ ನನ್ ಮಗ?
ಕನ್ನಡ ಸಿನಿಮಾಗೆ ಅದು ಯಾವುದೋ ಇಂಗ್ಲೀಷ್ ಟೈಟ್ಲಿಟ್ಟು ಡಿಫ್ರೆಂಟಾಗಿ ಕತೆ ಮಾಡ್ತಾ ಇದ್ದೀನಿ ಅಂದ. ಆ ಸಿನಿಮಾಗೆ ದುಡ್ಡು ಹಾಕಿ ಪ್ರೊಡ್ಯೂಸ್ ಮಾಡಿದ್ರೆ ಒಂದು ವರ್ಷ ಓಡೋದು ಗ್ಯಾರಂಟಿ ಅಂತೆ.
ಆಹಾಹಾ, ಅದ್ಯಾರೋ ಸ್ವಾಮಿಗಳು ಟಿವಿಲಿ ಹೇಳ್ತಾ ಇದ್ರು ಹಾಗೆ ಅವನ್ ಮುಂಡಾ ಮೋಚ್ತು. ಡಾಕ್ಟರ್ ರಾಜ್ಕುಮಾರ್ದು ಬಂಗಾರದ ಮನುಷ್ಯ ಎರಡು ವರ್ಷ ಓಡಿದ್ದು ನೋಡಿದ್ದೆ. ಆದ್ರೆ ಇವನು ಮಾಡೋ ಸಿನಿಮಾ ಅವ್ನ್ ಸಾಯೋವರೆಗೂ ಓಡ್ತಾ ಇರ್ಲಿ. ಏ ವಿನಿಯಾ, ಆ ಡಬ್ಬ ನನ್ ಮಗನ್ ನಂಬರ್ ತಗೊಂಡು ನಮ್ ಗೋಲ್ಡ್ ಗೋವಿಂದನ ಫೋನ್ ಮಾಡೋ. ಅವನೇ ಸರಿ ಇಂಥ ಕೇಸ್ನೆಲ್ಲ ಹ್ಯಾಂಡ್ಲ್ ಮಾಡೋಕೆ. ಒದ್ ಒಡ್ದು ಎತ್ತಾಕೊಂಬಂದು ಬಡ್ಡಿ ಸಮೇತ ವಸೂಲ್ ಮಾಡ್ತಾನೆ.
ಓಡ್ರೋ ಓಡ್ರೋ ಮಗ ಓಡ್ರೋ,
ಹಿಡೀರ್ಲ ಅವನ, ಬಿಡ್ಬೇಡಿ.
ಏಯ್
ನನ್ನ ಮಗ ಹೆಂಗ್ ಓಡ್ತಾವ ನೋಡು.
ಬರ್ರೋ ಬೇಗ.
ನಿಂತ್ಕೊಳ್ಳ, ತಪ್ಸ್ಕೊಬಿಡ್ತಾನೆ, ಹಿಡ್ಕೊಳ್ರ ಅವನ್ನ.
ಎಲ್ರ ಹೋದ್ ನೀವು?
ಎಲ್ಲೋದ ಇವನು?
ಈ ಕಡೆನ ಬಂದಂಗಿದ್ದ.
ಹೇಯ್ ಬಂದ್ರ ಹೋಗೋಣ.
ಹ್ಞೂ ನಡ್ರ ಹೋಗೋಣ.
ಅಣ್ಣ, ಅಮ್ಮ.
ಏಯ್, ನೀನು ನಮ್ಮ ಹುಡುಗರ ಕಣ್ಣಿಂದ ತಪ್ಸ್ಕೋಬಹುದು,
ನಮ್ ಗೋಲ್ಡ್ ಗೋವಿಂದಣ್ಣನ ಕೈಯಿಂದ ತಪ್ಸ್ಕೊಳಕ್ ಸಾಧ್ಯನೇ ಇಲ್ಲ.
ಏಯ್, ಎಲ್ಲೋ ಅಸ್ಲೋ ಬಡ್ಡಿ ಚಕ್ರ ಬಡ್ಡಿ.
ಅಣ್ಣ ಅಣ್ಣ, ಒಂದು ವಾರ ಟೈಮ್ ಕೊಡೋಣ, ತಲುಪಿಸ್ಬಿಡ್ತೀನಿ.
ಹ್ಮ್
ಒಂದ್ ವಾರನ ಒಂದ್ ಗಂಟೆ ಒಳಗೆ ನಮ್ಮಣ್ಣ ಇರೋ ಜಾಗಕ್ಕೆ ದುಡ್ಡು ಬಂದ್ ಬಿಡ್ಬೇಕು.
ಹ್ಮ್ ಏ ವಿಜಯ, ಆ ಸ್ತ್ರೀಲಿಂಗಂಗ್ ಫೋನ್ ಮಾಡ್ಕೊಡೋ ನನ್ಗೆ.
ಅಣ್ಣ, ಸ್ತ್ರೀಲಿಂಗ ಅಲ್ಲ, ಅವ್ನ್ ಪುಲ್ಲಿಂಗ.
ಹ್ಮ್ ಆ ಯಾವ್ದೋ ಒಂದ್ ಲಿಂಗ, ಆ ನನ್ ಮಗನಿಗೆ ಫೋನ್ ಮಾಡ್ಕೊಡೋ.
ಹ್ಮ್.
ಓ ಅಣ್ಣ, ಸ್ವಲ್ಪ ಬ್ಯುಸಿ ಇದೀನಿ, ಆಮೇಲೆ ಫೋನ್ ಮಾಡ್ತೀನಿ ಅಣ್ಣ.
ಆ ಬ್ಯುಸಿ ಇದೀನಿ ಅಂದ್ಬಿಟ್ಟು ಕಟ್ ಮಾಡ್ತೀಯಾ? ಅಯ್ಯೋ ಹಲ್ಕ ಹಡಾಲ್ ಡಬ್ಬ ಸೋಳೆ ನನ್ ಮಗನೇ, ಕಂತ್ರಿ ಕಜ್ಜಿ ನಾಯಿ ಬಿಗ್ನಾಸಿಗೆ ಹುಟ್ಟಿದ ಸೋ ನನ್ನ ಮಗನೇ, ದುಡ್ಡು ತಗೊಂಡು ವಾಪಸ್ ಕೊಡಕ್ಕಾಗ್ದೇ ಇರೋ ಬೇವ ಸೋಳೆ ನನ್ನ ಮಗನೇ, ಸ್ಲಮ್ನಲ್ಲಿ ವಾಸ ಮಾಡೋ ನಾಮರ್ದ ನನ್ನ ಮಗನೇ.
ನಾವೇನು ಬ್ಯುಸಿ ಇಲ್ಲ, ಸಾಲ ಕೊಟ್ಟವ್ರು ಫೋನ್ ಮಾಡಿದಾಗ ಫೋನ್ ರಿಸೀವ್ ಮಾಡದೇ ಇದ್ರೆ ಸಿಟ್ಟಾಗ್ತಾರೆ, ಅದಕ್ಕೆ ಬ್ಯುಸಿ ಅಂತೀವಿ. ಕೆಲವರು ನಾನು ಬ್ಯುಸಿ ಇದ್ದೀನಿ ಅಂತ ಒಂದೆರಡು ದಿನ ಸುಮ್ಮನೆ ಇರ್ತಾರೆ, ಇನ್ನು ಕೆಲವರು ಬಾಯಿಗೆ ಬಂದಂಗೆ ಬೈತಾರೆ. ಆ ಅಣ್ಣ ನಾನು ಬ್ಯುಸಿ ಇದ್ದೀನಣ್ಣ, ಆಮೇಲೆ ಫೋನ್ ಮಾಡ್ತೀನಣ್ಣ.
ಆ ಈ ನನ್ ಮಗ ನನ್ನ ಕೈಗೆ ಸಿಕ್ತಿಲ್ವಲ್ಲ, ನಾನು ಏನ್ ಮಾಡೋದು?
ಅವ್ನು ದುಡ್ಡು ಕೊಡ್ತೀನಿ ಅಂತ ಎಷ್ಟು ದಿವಸದಿಂದ ಆಟ ಆಡಿಸ್ತಾನೆ ಗೊತ್ತಾಕ?
ಅಕ್ಕ, ಎಂತೆಂತ ಬಡ್ಡೆ ಹಾಕೊಂಡು ನೋಡಿದೀವಿ, ಆದ್ರೆ ಒಬ್ಬ ಸಿನಿಮಾ ಡೈರೆಕ್ಟರ್ ಬಡ್ಡೆ ಹೈದನ ಹಿಡಿಯಕ್ಕೆ ಆಗ್ತಿಲ್ಲಕ್ಕ. ಫೋನ್ ಮಾಡಿದ್ರೆ ಬ್ಯುಸಿ ಅಂತಾನೆ, ಆಮೇಲೆ ಸಿಗ್ತೀನಿ ಅಂತಾನೆ.
ಕೊಡ ಫೋನು.
ಥೂ, ಮೂರು ಕಾಸು ಕೊಟ್ಬಿಟ್ಟು ಏನು ತಲೆ ತಿಂತಾರಪ್ಪ. ಅಣ್ಣ ನಾನು ಬ್ಯುಸಿ ಇದ್ದೀನಣ್ಣ.
ಏಯ್ ಅಣ್ಣ ಅಲ್ಲ ಕಣೋ ಮಗನೇ, ಅಕ್ಕ ರುದ್ರಕ್ಕ, ಬಡ್ಡಿ ಮರುಬಡ್ಡಿ ಚಕ್ರ ಬಡ್ಡಿ ರಾಣಿ ರುದ್ರಕ್ಕ ಕಣೋ ಬೇವರ್ಸಿ.
ಅಕ್ಕ ನೀವಾ?
ಲೇ ಮಗನೇ, ಕೊಟ್ಟಿರೋ ದುಡ್ಡು ಕೇಳಿದ್ರೆ ಬಿಸಿ ಅಂತ ಬೊಗಳ್ತೀಯೇನೋ? ನನ್ ದುಡ್ಡು ವಾಪಸ್ ಕೊಡಕ್ಕೇನೋ ರೋಗ? ದುಡ್ಡೇನ್ ಬೇವರ್ಸಿ ಗುಟ್ಟಾಯ್ತಾ? ಮರ್ಯಾದೆಗ್ ದುಡ್ಡು ತಂದ್ ಮಡ್ಗು, ಇಲ್ಲ ಅಂದ್ರೆ ನಾನ್ ಮಾತಾಡಲ್ಲ, ಮಚ್ಚು ಲಾಂಗು ಮಾತಾಡುತ್ತೆ.
ಅಕ್ಕ ದುಡ್ಡಿಗೆ ಹಂಗೆಲ್ಲ ಬೈಬಾರ್ದು ಅಕ್ಕ. ದುಡ್ಡಿನ ಬೆಲೆ ದುಡ್ಡಿಲ್ದಿರೋ ನನಗ್ ಗೊತ್ತಾಕ, ದುಡ್ಡಿರೋ ನಿಂಗೇನ್ ಗೊತ್ತಾಕ?
ಎರಡ್ ದಿನ ಕಾದಾದ್ರೂ ಪರವಾಗಿಲ್ಲ, ಆ ನನ್ ಮಗನ್ ಎತ್ತಕ್ಕ ಬಂದ್ರು ಅವನ್ ಮಗ ನಾನ್ ನೋಡ್ಬೇಕು.
ಇದಕ್ಕ ಮಾತಂದ್ರೆ ಅವನ ಸುಮ್ನೆ ಬಿಡಬಾರ್ದಕ್ಕ.
ಹೇ ಬನ್ರ, ಹೋಗಿ ಎತ್ತಾಕೊಂಬರೋಣ.
ನಡ್ರ
ನಡ್ರ.
ಲವ್ ಪುಲ್ಲಿಂಗ, ನೀನ್ ಈ ರೀತಿ ಸಿನಿಮಾನೇ ನಂಬ್ಕೊಂಡು ಜೀವನ ಮಾಡೋದು ತುಂಬಾ ಕಷ್ಟ ಇದೆ ನೋಡು. ನನ್ನ ಸಿನ್ಸಿಯರ್ ಅಡ್ವೈಸು, ಬಸ್ ಚಾರ್ಜ್ ಕೊಡ್ತೀನಿ, ಊರಿಗೆ ಹೋಗಿ ಹೊಲಗದ್ದೆ ಉತ್ಕೊಂಡು ನೆಮ್ಮದಿಯಾಗಿದ್ಬಿಡು, ಎಲ್ರಿಗೂ ತೊಂದರೆ ತಪ್ಪುತ್ತೆ.
ಏನ್ ಕೊಡ್ಲಿ ಸರ್?
ಯಾಕೋ ಕೊಬ್ಬ? ಕಾಫಿ ಕೊಡು, ಸಕ್ಕರೆ ಸ್ವಲ್ಪ ಜಾಸ್ತಿ. ಹೇಯ್, ತಮಾಷೆಗೆ ಹೇಳ್ದೆ, ಬೇಜಾರು ಮಾಡ್ಕೋಬೇಡ. ಅದಿರ್ಲಿ, ಅದೇನೋ ಕೆರ್ಕೊಳ್ಳೋದು ಕಡಿಮೆ ಆಗೋ ಹೊಸ ಆರ್ಮೆಂಟ್ ಬಂದಿದೆ ಅಂತೆ, ಒಂದು ಆ್ಯಡ್ ಮಾಡಿಕೊಡು ಅಂತ ಬಾಸ್ ಹೇಳಿದ್ರು. ಅದನ್ನು ಮಾಡಿಕೊಟ್ರೆ ಖರ್ಚಿಗೆ ದುಡ್ಡಾದ್ರೂ ಆಗುತ್ತೆ. ಯಾವುದಾದ್ರೂ ಒಂದು ಒಳ್ಳೆ ಐಡಿಯಾ ಇದ್ರೆ ಹೇಳು.
ಮಗ, ಸೂಪರ್ ಆಗಿ ಒಂದ್ ಥ್ರೆಡ್ ಹೇಳ್ತೀನಿ, ಹಂಗೆ ನಿಮ್ ಬಾಸ್ ಹತ್ರ ಬಟ್ಟೆ ಇಳಿಸ್ಬಿಡು.
ವಾವ್, ಸೂಪರ್, ತುಂಬಾ ಚೆನ್ನಾಗಿದೆ, ಮಾರ್ವಲೆಸ್, ಫ್ಯಾಂಟಾಸ್ಟಿಕ್. ಹಾಗಂತ ನಾನು ಹೊಗಳ್ತೀನಿ ಅಂತ ತಿಳ್ಕೊಂಡಿದ್ರೆ ತಪ್ಪಾಗತ್ತೆ.
ಹಾಂ ಸರ್?
ಕೆರ್ಕೊಳ್ಳೋ ಕಾನ್ಸೆಪ್ಟ ಇದು. ಅವನ ಇನ್ ಯಾವ ಡಬ್ಬ ನನ್ ಮಗ ಕೊಟ್ಟಿರೋ ಐಡಿಯಾ ಇದು.
ಹ್ಞೂ
ಒಬ್ಬ ಸನ್ಯಾಸಿ ತಪಸ್ಸಿ ಕೂತಿರ್ತಾನಂತೆ, ಅವನ್ ಯಾರೋ ಬಂದು ಆ ಅಂತ ಹಲ್ ಕಿರ್ಕೊಂಡು ತಪಸ್ಸಿಗೆ ಭಂಗ ತರ್ತಾನಂತೆ. ಆಗ ಸನ್ಯಾಸಿ ಪರ್ಟಿಕ್ಯುಲರ್ ಆಗಿ ಅದೇ ಜಾಗದಲ್ಲಿ ಕೆರ್ತ ಶುರುವಾಗ್ಲಿ ಅಂತ ಶಾಪ ಕೊಡ್ತಾನಂತೆ. ಆಗ ಅವನ ಹೆಂಡತಿ ಓಡ್ ಬಂದು, ಸ್ವಾಮಿಗಳೇ, ನನ್ನ ಗಂಡನಿಗೆ ಎಂಥ ಜಾಗದಲ್ಲಿ ಕೆರ್ತ ಶುರುವಾಗ್ಲಿ ಅಂತ ಶಾಪ ಕೊಟ್ರಿ ಅಂತ ಅಳ್ತಾ ಮೊಸಳೆ ಕಣ್ಣೀರು ಸುರಿಸೋದಂತೆ. ಅವನೈನ್ ಇನ್ನೇನಾದ್ರೂ ತಾವು ಹೇಳ್ದಾಗ ಶೂಟ್ ಮಾಡಿ ಟಿವಿನಲ್ಲಿ ತೋರಿಸ್ಬಿಟ್ರೆ ಅಷ್ಟೇ ಕತೆ.
ಹಾಂ
ಈ ರಾಜಕಾರಣಿಗಳು ಭಾಷಣ ಮಾಡುವಾಗ ಕಿತ್ತೋಗಿರೋ ಎಕಡ, ಕೊಳ್ತೋಗಿರೋ ಟೊಮೆಟೊ, ಮೊಟ್ಟೆ ಇದನ್ನೆಲ್ಲ ಕೈಯಲ್ಲಿ ಹಿಡ್ಕೊಂಡಿರ್ತಾರಲ್ಲ, ಆ ಐಟಮ್ಗಳು ನಮ್ಮನ್ನ ಹುಡ್ಕೊಂಡು ಬರ್ತವೆ ಅಷ್ಟೇ.
ಹಾಂ
ಹೌದು, ಈ ತರ್ಲೆ ಕಾನ್ಸೆಪ್ಟು ನಿನ್ ತಲೆ ಹೊಳೆದಿದ್ದ ಇಲ್ಲ ಯಾರಾದ್ರೂ ಡಬ್ಬಗಳು ಕೊಟ್ಟಿದ್ದ?
ಸರ್, ನನ್ನ ಫ್ರೆಂಡು ಪುಲ್ಲಿಂಗ ಅಂತಿದ್ದಾನೆ, ಸಿನಿಮಾ ಡೈರೆಕ್ಟರ್ ಅವನು. ಅವನು ಫೋನಲ್ಲಿ ಹೇಳಿದ ಕಾನ್ಸೆಪ್ಟ್ ಇದು.
<laughs> ಸಿನಿಮಾ ಡೈರೆಕ್ಟ್ರಾ? ಅವನಯ್ಯನ್ ಅವನ್ ಯಾವ ಸೀಮೆಯವನ್ರಿ? ಮೋಸ್ಟ್ಲಿ ಕೈಯಲ್ಲಿ ಕೆಲಸ ಇಲ್ಲ ಅಂತ ಕಾಣುತ್ತೆ, ಅದಕ್ಕೆ ತಲೆ ಕೆಟ್ಟು ಈ ತರ ಡಬ್ಬ ಐಡಿಯಾ ಕೊಟ್ಟಿದ್ದಾನೆ.
ಹ್ಮ್
ಹೋಗ್ಲಿ ಬಿಡಿ, ಆಲ್ಮೋಸ್ಟ್ ಆಲ್ ಈಗ ಎಲ್ಲರ ತಲೆಯಲ್ಲೂ ಜೇಡಿ ಮಣ್ಣೆ ತುಂಬಿರೋದು ಅಂತ ಗೊತ್ತಿದ್ದು ನಾನೇ ಒಂದು ಒಳ್ಳೆ ಥ್ರೆಡ್ ರೆಡಿ ಮಾಡಿದ್ದೀನಿ, ಹೇಳ್ತೀನಿ ಕೇಳಿ.
ಹೇಳಿ ಸರ್.
ಸಿಟಿನಲ್ಲಿ ಒಂದು ಕಾಲೇಜು, ಅಲ್ಲಿ ಒಂದು ಹುಡುಗ ಒಂದು ಹುಡುಗಿನ ಪ್ರೀತಿಸ್ತಾ ಇರ್ತಾನೆ.
ಹಾಂ ಹಾಂ ಹಾಂ
ಅವಳು ತುಂಬಾ ಸುಂದರವಾಗಿರ್ತಾಳೆ, ಜೊತೆಗೆ ಸಖತ್ ರಿಚ್ ಬೇರೆ. ಇವನಿಗೋ ಅವಳು ಹಾಕೊಳ್ಳೋ ಒಂದ್ ಜೊತೆ ಎಕಡಾನು ಕೊಡ್ಸೋ ಯೋಗ್ಯತೆ ಇಲ್ಲ.
ಹ್ಞೂ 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 ಹಾಂ
ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಹುಡುಗ, ಈ ಹಳೇ ಕಾಲದ ಬೆಲ್ಬಾಟಮ್ ಪ್ಯಾಂಟ್ ಹಾಕೊಂಡು ಒಳ್ಳೆ ಪೆಕರ್ ಪೆಕರ್ ತರ ಕಾಣ್ತಿರ್ತಾನೆ. ಆದ್ರೂ ಅವನಿಗೆ ಆ ಬಿಳಿಯಾನೆ ಜೊತೆ ಜಂಬು ಸವಾರಿ ಮಾಡಬೇಕು ಅನ್ನೋ ಆಸೆ.
ಹ್ಞೂ
ಆದ್ರೆ ಅವಳು ಮಾತ್ರ ಇವನ್ನ ಕ್ಯಾರೆ ಅನ್ನಲ್ಲ, ಕಣ್ಣೆತ್ತಿ ಕೂಡ ನೋಡಲ್ಲ.
ಹ್ಞೂ ಅಷ್ಟೊಂದು ಕೊಬ್ಬಿರೋ ಹುಡುಗಿರೆ ಸಾರ್, ಯಾಮಾರಿ ಇಂಥ ಕೆಟ್ಟ ಕೆಟ್ಟ ಹುಡುಗರು ನಂಬಿ ಹಳ್ಳಕ್ ಬೀಳೋದು.
ಯಾಕೆ, ನಿನಗೂ ಏನಾದ್ರೂ ಆ ಥರ ಅನುಭವ ಆಗಿದೆಯಾ?
ಅಯ್ಯೋಯ್ಯೋ, ಇಲ್ಲಪ್ಪ ಇಲ್ಲ, ಅಂಥದ್ದೇನೂ ಇಲ್ಲ.
ಸರಿ, ಮುಂದಕ್ಕೆ ಹೇಳ್ತೀನಿ.
ಹಾಂ ಹಾಂ ಹಾಂ
ಹುಡುಗ ಹೇಗಾದ್ರೂ ಮಾಡಿ ಅವಳು ಇವನ್ ಕಡೆ ತಿರುಗಿ ನೋಡಬೇಕು, ಅದಕ್ಕೊಂದು ಉಪಾಯ ಮಾಡ್ತಾನೆ.
ಹಾಂ
ಮಾರನೇ ದಿನ ಅವಳು ಕಾರ್ ಇಳಿದು ಕಾಲೇಜಿಗೆ ಬರುವಾಗ ಎದುರುಗಡೆ ಹೋಗಿ ಒಳ್ಳೆ ಗರುಡುಗಂಬ ಥರ ನಿಂತ್ಕೋತಾನೆ.
ಓ ಹಾಂ ಹಾಂ ಹಾಂ
ಅವಳು ಅವನ್ ನೋಡ್ತಾಳೆ. ಅವನು ಏನ್ ಮಾಡ್ತಾನೆ ಗೊತ್ತಾ?
ಲಬಕ್ಕಂತ ಅವಳನ್ನ ಹಿಡ್ಕೊಂಡು ಕಚಕ್ ಕಚಕ್ ಅಂತ ಮುತ್ಕೊಡ್ತಾನ ಸಾರ್?
ಆ ನೀನಾಗಿದ್ರೆ ಹಾಗೆ ಮಾಡ್ತಿದ್ದೇನೋ, ಆದ್ರೆ ಅವನು ಹಾಗೆ ಮಾಡ್ಲಿಲ್ಲ.
ಮತ್ತೆ ಇನ್ನೇನ್ ಮಾಡ್ದ?
ಅವಳು ಎದುರುಗಡೆ ನಿಂತ್ಕೊಂಡಿದ್ದೆ ತಡ, ಸೆಕ್ಸಿಯಾಗಿ ಅವಳನ್ನ ತಿಂದು ಬಿಡೋ ತರ ಆಸೆಯಿಂದ ನೋಡ್ತಾ ಲೂಸ್ ಲೂಸ್ ಆಗಿರೋ ಪ್ಯಾಂಟ್ ಜೋಬಿ ಕೈ ಹಾಕಿ ಅಳ್ಳಾಡ್ತಾ ನಿಂತ್ಕೋತಾನೆ.
ಹಾ ಹಾ ಹಾ
ಅವನು ಸುಮ್ ಸುಮ್ನೆ ಕೈ ಅಳ್ಳಾಡ್ಸಲ್ಲ.
ಹಾ
ಆ ಟೈಮ್ನಲ್ಲಿ ನಿಜಕ್ಕೂ ಅವನಿಗೆ ಅಲ್ಲಿ ಕೆರ್ತ ಶುರುವಾಗಿರುತ್ತೆ.
ಓ, Super concept sir. Sir, ಅವನ ಎದುರುಗಡೆ ನಿಂತ್ಕೊಂಡು ಕೆರ್ಕೋತಾ ಇರ್ತಾನಲ್ಲ, ಆಗ ಅವ್ನ್ ಜೇಬ್ ತೂತಾಗಿರುತ್ತೆ ಅಂತ ತೋರ್ಸಿದ್ರೆ ಇನ್ನೂ ಮಜವಾಗಿರುತ್ತಲ್ವಾ ಸರ್?
ಅಯ್ಯೋ,
ಸೇಫ್ಟಿಗೆ ಎರಡು ಥರ ಶಾಟ್ನು ತೆಗ್ದಿರ್ತೀನಿ ಸರ್.
ಈಗ ಬೇಡ, ನಮ್ಮ ಪ್ರಾಡಕ್ಟ್ ಸೂಪರ್ ಡೂಪರ್ ಹಿಟ್ ಆಗತ್ತಲ್ಲ, ಆಗ ಪಾರ್ಟ್ ಟು ಅಂತ ಮಾಡಿ ಅದನ್ನ ಸೇರಿಸ್ತೀನಿ.
ಹಾ ಹಾ ಹಾ
ಆಮೇಲೆ ಎರಡೇ ಶಾಟ್, ಅವನು ಪ್ಯಾಂಟಿನ್ ಜೋಬಿ ಕೈ ಹಾಕಿ ಕೆರ್ಕೊಳ್ಳೋದನ್ನ ಅವಳು ತಪ್ಪಾಗಿ ಭಾವಿಸ್ತಾಳೆ, ರಪ್ಪಂತ ಕೆನೆಗೆ ಬಾರಿಸ್ತಾಳೆ.
ಹ್ಮ್ ಹಾ ಹಾ
ಆಗ ನಾವು ಆ ಫ್ರೇಮ್ನ ಫ್ರೀಸ್ ಮಾಡಿ ಕೆರೆತ ನಿವಾರಣೆಗಾಗಿ ಬಂದಿದೆ ಹೊಸ ಆಯುರ್ಮೆಂಟ್ ಹಾಗಂತ ನಮ್ಮ ಪ್ರಾಡಕ್ಟ್ನ ತೋರಿಸ್ತೀವಿ.
ಹ್ಮ್ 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 ಹ್ಮ್.
ಹೇಗಿದೆ ನನ್ನ ಕಾನ್ಸೆಪ್ಟು?